ಎಂ ಕೃಷ್ಣ ಸರ್ ಅವರು ಸರ್, ನಿಮ್ಮ ಜೊತೆ ಯಾವ್ದಾದ್ರು ಒಂದು ಮರೆಯಲಾಗದಂತಹ ನೆನಪು ಯಾವ್ದಾದ್ರು ಇದೆಯಾ?
ರಾಜ್ಯಪಾಲರಾಗಿದ್ದಾಗ ಸರ್ ನನ್ನ ಮತ್ತು ನಮ್ಮ ಕುಟುಂಬದವ್ರನ್ನ ಕರೆಸ್ಕೊಂಡು ಅವ್ರೇನು ರಾಜಭವನ ಇದೆ ಅವರ ಮನೆ ಎದುರುಗಡೆ ನಮ್ಗೆ ರೂಮ್ ಕೊಟ್ಟಿದ್ದರು. ನಮ್ಮ ಜೊತೆನೇ ಎರಡು ದಿನವೂ ಜೊತೆಲಿ ಅಮ್ಮ ಅಪ್ಪಾಜಿ ಊಟ ಮಾಡಿ ಆ ಒಂದು ಅರಮನೆಗಿಂತ ಇತ್ತು ಸರ್. ನಾವಲ್ಲಿ ಕಾಲು ಹಾಕೋದೇ ಅಲ್ಲಿ ಅಲ್ಲಿ ನಮ್ಗೆ ಇದು ಮಾಡಿ ನಮ್ಮ ಜೊತೆ ಊಟ ಮಾಡಿದ್ರು. ಅಲ್ಲಿಂದ ಶಿರಡಿ ದೇವರಿಗೆ ಕಳಿಸ್ಕೊಟ್ರು. ಅದೆಲ್ಲ ನಾವು ನಮ್ಮ ಇದನ್ನು ಮರೀಕ್ಕಾಗಲ್ಲ ಸರ್. ನಾನೊಬ್ಬ ವಿಕ್ರಾಂತ್ ಕಾರ್ಮಿಕ ಸರ್. ನಮ್ಮ ಅಪ್ಪ ಒಬ್ಬ ಬಡ ರೈತ. ನಮ್ಮನ್ನ ಅವರು ಅಷ್ಟು ಪ್ರೀತಿ ಮಾಡ್ತಿದ್ರು ಅಂದರೆ ನಮ್ಮನ್ನ ನಮ್ಮ ಹೆಂಡತಿ ಮಕ್ಕಳನ್ನ ನಾವು ಅದನ್ನು ನಾವು ಊಹಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಸರ್.
ಮಾಜಿ ಮುಖ್ಯಮಂತ್ರಿಗಳು, ವಿದೇಶಾಂಗದ ಸಚಿವರು, ರಾಜ್ಯಪಾಲರಾಗಿದ್ದಂಥವರು, ಸಜ್ಜನಿ ರಾಜಕಾರಣಿಯಾಗಿ ರಾಜಕಾರಣದಲ್ಲಿಯೇ ತಮ್ಮದೇ ಆದಂತಹ ಒಂದಿಷ್ಟು ಛಾಪನ್ನು ಮೂಡಿಸಿದಂಥವರು ಎಸ್ ಎಂ ಕೃಷ್ಣ ಅವರು ಇವತ್ತು ವಿಧಿವಶರಾಗಿದ್ದಾರೆ. ನಿಜಕ್ಕೂ ಇದು ನೋವನ್ನು ಉಂಟು ಮಾಡಿರುವಂಥದ್ದು. ಸದ್ಯಕ್ಕೆ ಮೈಸೂರಿಗೆ ಬಂದಂತಹ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರ ಜೊತೆಗೆ ಯಾವ ರೀತಿ ಒಡನಾಟ ಹೊಂದಿದ್ರು ಅನ್ನೋರು ಇವತ್ತು ಅವರ ಆತ್ಮೀಯರು ಇವತ್ತು ನಮ್ಮೊಟ್ಟಿಗಿದ್ದಾರೆ, ಅವರನ್ನು ಮಾತಾಡ್ಸೋಣ. ಬಂದರೆ ಮೈಸೂರಿನಲ್ಲಿ ಅವರ ಜೊತೆಗಿರ್ತಿದ್ರು, ಅವ್ರ ಜೊತೆ ಒಂದಿಷ್ಟು ಒಡನಾಟವನ್ನು ಕೂಡ ಹೊಂದಿದ್ರು. ಯಾವ ರೀತಿ ಇದ್ದರು ಎಸ್ ಎಂ ಕೃಷ್ಣ ಅವರು ಇವ್ರ ಜೊತೆ ಅನ್ನೋದು ಕೂಡ ಮಾತಾಡ್ಸೋಣ. ಸರ್, ಮೊದಲಿಗೆ ನಮಸ್ಕಾರ. ಸರ್, ಎಸ್ ಎಂ ಕೃಷ್ಣ ಅವರು ಅವ್ರ ಬಗ್ಗೆ ಹೇಳ್ತಾ ಹೋದರೆ ಅದೊಂದು ರೀತಿ ಮುಗಿಯದ ಅಧ್ಯಾಯ ಥರ. ಯಾಕಂದರೆ ಅವರ ಸಾಧನೆಯು ಕೂಡ ಆ ರೀತಿ ಇದೆ. ತಮ್ಮದೇ ಆದಂತಹ ರಾಜಕೀಯ ಕ್ಷೇತ್ರದಲ್ಲಿ ಒಂದಿಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ, ಇವತ್ತು ವಿಧಿವಶರಾಗಿದ್ದಾರೆ. ಎಷ್ಟು ನೋವಿದೆ ಸರ್ ಮೊದಲಿಗೆ?
ಸರ್, ಅವ್ರು ಹಿಂಗಾಗಿದೆ ಅಂತ ಹೇಳಲಿಕ್ಕೆ ನನಗೆ ಬಾಯಿ ಬಿಡ್ತಾಯಿಲ್ಲ ಸರ್. ನನ್ನ ಅವರ ತೊಂಬತ್ತು ತೊಂಬತ್ತೆರಡನೇ ಇಸ್ವಿಯಿಂದನೂ ಬಾಂಧವ್ಯ ಇತ್ತು ಸರ್. ಅದಾದಮೇಲೆ ಅವರು ಮುಖ್ಯಮಂತ್ರಿ ನನ್ನ ಮಗಳ ಮದುವೆ ಬಂದಾಗ ಅವರ ಸಮಯ ನೋಡಿ ನಾನು ಮದುವೆ ಫಿಕ್ಸ್ ಮಾಡ್ತೀನಿ ಅಂದಾಗ ಅವರು ನನಗೆ ನಗಾಡ್ಲು ಮಾಡಿದ್ರು. ಹಂಗಾರೆ ನನ್ನ ಬರೋ ಟೈಮ್ ನಿಮ್ಮ ಮಗಳು ಮದುವೆ ಮಾಡಿ. ಹೌದು ಅಪ್ಪ, ನಾನು ಅಪ್ಪಾಜಿ ಅಂತಲೇ ಕರೀದು, ಹೌದು ಅಪ್ಪಾಜಿ ಅಂತ. ಅಷ್ಟು ಬಾಂಧವ್ಯ ಇತ್ತು ಸರ್. ಅವ್ರು ಯಾವುದೇ ಥರಕ್ಕೂ ಸರ್, ನಾನು ಎಷ್ಟೇ ಸಲ ಭೇಟಿ ಮಾಡಲಿ, ಅವ್ರು ಯಾವ್ರ ಬಗ್ಗೆನೂ ಒಂದು ದ್ವೇಷದ ಮಾತಾಡ್ತಾಯಿಲ್ಲ ಸರ್. ದ್ವೇಷದ ಮಾತಾಡಲಿ ಯಾರ ಬಗ್ಗೆನೂ ಒಂದು ಇದು ಮಾಡ್ತಾಯಿಲ್ಲ. ಅವ್ರು ಅಷ್ಟೇ ಅವ್ರಿಗೇನಾದ್ರು ಅಭಿವೃದ್ಧಿ, ಏನಾದರೂ ಕಷ್ಟ ಸುಖ ಕೇಳೋರು, ಆ ಥರ ವ್ಯಕ್ತಿ ಸರ್. ನಾನೊಬ್ಬ ವಿಕ್ರಾಂತ್ ಕಾರ್ಮಿಕ ಸರ್. ನಮ್ಮ ಅಪ್ಪ ಒಬ್ಬ ಬಡ ರೈತ. ನಮ್ಮನ್ನ ಅವರು ಅಷ್ಟು ಪ್ರೀತಿ ಮಾಡ್ತಿದ್ರು ಅಂದರೆ ನಮ್ಮನ್ನ ನಮ್ಮ ಹೆಂಡತಿ ಮಕ್ಕಳನ್ನ ನಾವು ಅದನ್ನು ನಾವು ಊಹಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಸರ್.
ಅಂದರೆ ನೀವು ಹೇಳಿದ್ರಿ ಸರ್ ಇವಾಗ ನಮ್ಮ ಜೊತೆ ಅಷ್ಟು ಒಡನಾಟವನ್ನು ಹೊಂದಿದ್ರು ಅಂತ. ಒಬ್ಬ ಶ್ರೇಷ್ಠ ರಾಜಕಾರಣಿ ಅಂದರೆ ವಿದೇಶಾಂಗ ಸಚಿವರಾಗಿರ್ಬೋದು, ಮಾಜಿ ಮುಖ್ಯಮಂತ್ರಿ ಆಗಿರ್ಬೋದು, ಆ ಒಂದು ಸ್ಥಾನದಲ್ಲಿರೋರು ಒಬ್ಬ ಕಾರ್ಮಿಕನ ಅಥವಾ ಒಬ್ಬ ಸಾಮಾನ್ಯ ಜನನ್ನ ಮಾತಾಡಿಸ್ತಾರೆ ಅಂತಂದರೆ ಅವರ ಸರಳತೆ ಎಷ್ಟು ಎಷ್ಟರ ಮಟ್ಟಿಗಿತ್ತು ಅನ್ನೋದು ಸರ್?
ಅದು ಹೇಳಲಿಕ್ಕೆ ಆಗಲ್ಲ ಸರ್. ಅದು ಕೋಟಿ ಬೆಲೆ ಕೊಡೋಕ್ಕಾಗಲ್ಲ ಸರ್. ಎಲ್ಲೇ ಇದ್ದರು ನಾನು ಅಪ್ಪಾಜಿ ಹಿಂಗೆ ಬರಬೇಕು ಅಂದ್ರೆ ನಿಮ್ಮ ಅಪಾಯಿಂಟ್ಮೆಂಟ್ ಬೇಕು ಅಂದರೆ, ನಿನ್ನ ಅಪಾಯಿಂಟ್ಮೆಂಟ್ ಯಾಕೆ, ನಿನಗೆ ಅಪಾಯಿಂಟ್ಮೆಂಟ್ ಬೇಕಾ ಅನ್ನೋರು. ಅಷ್ಟು ಸರಳತೆ ನಮ್ಮ ಕಂಡ್ರೆ. ಆಮೇಲೆ ನಾನು ಯಾವುದೇ ಕಾರಣ ಅವ್ರ ಹೆಸರಲ್ಲಿ ಯಾವುದೋ ಒಂದು ಮಿಸ್ಯೂಸ್ ಮಾಡ್ಕೊಂಡಿಲ್ಲ ಸರ್. ನಾನು ಏನು ಅವ್ರ ಹತ್ರನೂ ಕೇಳಲಿಲ್ಲ. ಅವ್ರಿಗೆ ಅದೇ ಒಂದು ಇವ್ರ ಮೇಲೆ ನಂಬಿಕೆ ಇದೆ ಅಂತ ನಾನು ಸಂಘ ಮಾಡ್ತೀನಿ ಅಂತ ಕೇಳೋಕ್ಕೆ ಹೋದಾಗ ಬೇಡ ಅಂದರು. ಆರು ಏಳು ತಿಂಗಳು ಒಂದು ವರ್ಷದ ತನಕ ಇದು ಮಾಡಿ ಕೊನೆಗೆ ನನ್ನ ಮೇಲೆ ನಂಬಿಕೆ ಇದ್ದವರು ಆಯಿತು, ಯಾವುದೇ ಥರದ ಕೆಟ್ಟ ಹೆಸರಿದಂತಲೇ ಮಾಡ್ಕೊಂಡು ಹೋಗುವಂಥ ಅನುಮತಿ ಕೊಟ್ಟರು ಸರ್. ಅದಾದಮೇಲೆ ಯಾರೇ ಬಂದು ಹೇಳಿದ್ರು ಯಾರಿಗೂ ಅನುಮತಿ, ದೇವೇಗೌಡ ಇದ್ದಾನೆ ಹೋಗಿ. ನಾವು ಅಷ್ಟೇ ಸರ್, ಇಪ್ಪತ್ತು ವರ್ಷದಿಂದ ಅವ್ರ ಹೆಸರಲ್ಲಿ ನಾವು ಹುಟ್ಟಿದಬ್ಬ ಇದೆಲ್ಲ ಮಾಡ್ತಿದ್ವಿ. ನನ್ನ ಕೈಲಿ ಏನಾಗುತ್ತೆ ಅಷ್ಟರಲ್ಲಿ ಭಾಗ ಕರೆಸಿ ಜನಗಳನ್ನ ಏನು ಕಾರ್ಯಕ್ರಮ ನಿಯಮತೆ ಮಿತಿಯಾಗಿ ಮಾಡ್ತಿದ್ದೇವೆ ಸರ್. ಅಷ್ಟು ಇದಾಗಿ ಆದರೆ ಅವರಿಷ್ಟು ಬೇಗ ವಿಧಿವಶ ಆಗ್ತಾರೆ ಅನ್ನೋಕ್ಕಾಗಲ್ಲ ಸರ್. ಕಳೆದ ಹೋದ ವಾರ ಹೋಗಿದ್ವಿ ಸರ್ ನಾವು ನಮ್ಮ ಸ್ನೇಹಿತರು. ಆಗ ಲೇಟ್ ಆಗೋಯ್ತು ಮೈಸೂರು ಬಿಡೋದು, ಅಷ್ಟು ಎರಡು ಗಂಟೆ ಮೇಲೆ ಅವರಲ್ಲಿ ಮಲಗ್ಬಿಟ್ಟಿದ್ರು. ಅದಾದ ಒಂದೊಂದು one and half month back ಆವಾಗ ಅಮ್ಮ ಮತ್ತು ಅಕ್ಕ ಅವರು ನನಗೊಂದು ಸಲ ದೂರವಾಣಿ ಮೂಲಕನೂ ಒಂದು ಸಲ ಮಾತಾಡಿದ್ರು. ಹೌದು ಸರ್, ಅವರೇ ಒಂದು ಸಲ ನನಗೇನು ಚೆನ್ನಾಗಿದೆ ದೇವೇಗೌಡ ಅಂದರು. ಅದು ಅಂಥ ವ್ಯಕ್ತಿನ ನಾವು ಇನ್ನು ಸಿಗಲ್ಲ ಸರ್ ನಮಗೆ. ನಾವೇನು ಬೆಂಗಳೂರು ಹೋದರೆ ಎಸ್ ಎಮ್ ಗಿಡ ಅಪ್ಪಾಜಿ ನನ್ನ ಮಗನ ಬಿಟ್ಟರೆ ನಾವು ಇನ್ನೆಲ್ಲೂ ಹೋಗ್ತಾಯಿಲ್ಲ ಸರ್. ಅಷ್ಟು ನಮಗಂತೂ ಹೆಂಗೆ ಸರ್ ಮರೀಕೆ ಅಂಥ ವ್ಯಕ್ತಿಯ ಸುಂದರ ಮುಖ, ಆ ಸುಂದರ ಅವ್ರ ಬಟ್ಟೆ ನಡತೆ ಅದಂತೂ ಮರೀಲಿಕ್ಕೆ ಆಗಲ್ಲ ಸರ್. ಅವನು
ಎಸ್ ಎಂ ಕೃಷ್ಣ ಸರ್ ಅವರು ಸರ್, ನಿಮ್ಮ ಜೊತೆ ಯಾವ್ದಾದ್ರು ಒಂದು ಮರೆಯಲಾಗದಂತಹ ನೆನಪು ಯಾವ್ದಾದ್ರು ಇದೆಯಾ ಅನ್ನೋದು?
ಸರ್ ಮರೆಯಲಾಗದೆ ಅಂದರೆ ಅದೇ ನಾವು ಅವರು ರಾಜ್ಯಪಾಲರಾಗಿದ್ದಾಗ ಸರ್ ನನ್ನ ಮತ್ತು ನಮ್ಮ ಕುಟುಂಬದವ್ರನ್ನ ಕರೆಸ್ಕೊಂಡು ಅವ್ರೇನು ರಾಜಭವನ ಇದೆ ಅವರ ಮನೆ ಎದುರುಗಡೆ ನಮ್ಗೆ ರೂಮ್ ಕೊಟ್ಟಿದ್ದರು. ನಮ್ಮ ಜೊತೆನೇ ಎರಡು ದಿನವೂ ಜೊತೆಲಿ ಅಮ್ಮ ಅಪ್ಪಾಜಿ ಊಟ ಮಾಡಿ ಆ ಒಂದು ಅರಮನೆಗಿಂತ ಇತ್ತು ಸರ್. ನಾವಲ್ಲಿ ಕಾಲು ಹಾಕೋದೇ ಅಲ್ಲಿ ಅಲ್ಲಿ ನಮ್ಗೆ ಇದು ಮಾಡಿ ನಮ್ಮ ಜೊತೆ ಊಟ ಮಾಡಿದ್ರು. ಅಲ್ಲಿಂದ ಶಿರಡಿ ದೇವ್ರಿಗೆ ಕಳಿಸ್ಕೊಟ್ರು. ಅದೆಲ್ಲ ನಾವು ನಮ್ಮ ಇದನ್ನು ಮರೀಕ್ಕಾಗಲ್ಲ ಸರ್. ಸುಂದರವಾದ ಮಾತು.
ಮೈಸೂರಿಗೆ ಬಂದರೆ ಸರ್ ಎಲ್ಲಿ ಉಳ್ಕೋತಾ ಇದ್ರು, ಎಲ್ಲಿ ಬರ್ತಾ ಇದ್ರು ಅವರು ಅಂತ?
ಸರ್ ಮೈಸೂರು ಬಂದರೆ ತರಾವರಿ ಅವರು ಈಗ ರಾಡಿಸನ್ ಹೋಟ್ಲು, ಅದಕ್ಕಿಂತ ಮುಂಚೆ ಅದರ ಸ್ಟಾರು ಮೆಟ್ರೋಪುರಲ್ಲಿ ಉಳ್ಕೋತಿದ್ರು ಸರ್. ಇನ್ನೊಂದು ಮರೆಯಲಾದ ಘಟನೆ ಅಂದರೆ ನನ್ನ ಮಗ ಲಂಡನ್ಗೆ ಎಮ್ ಎಸ್ ಮಾಡೋಕ್ಕೆ ಹೋಗಿದ್ದ. ಇವರು ವಿದೇಶಾಂಗ ಸಚಿವರಾಗಿದ್ದಾಗ ಅಲ್ಲಿ ಹೋಗಿದ್ದಾಗ ಇವರು ಯಾರೂ ಬಿಡಲ್ವಲ್ಲ ವಿದೇಶ ಸಚಿವರು, ಅಲ್ಲಿ ಅಂಬಾಸಿಡರ್ ಕರೆದು ಇವ್ರು ನಮ್ಮ ಹುಡುಗ ನೋಡ್ಕೋಬೇಕು ಅಂತ. ನೋಡಿ ಹೆಂಗೆ ನಾವೊಬ್ಬ ಕಾರ್ಮಿಕ ಮಗ ಅವನು ಹೋದಾಗ ಹಂಗೆ ಅವ್ನಿಗೆ ಆದೇಶ ಕೊಟ್ಟಿದ್ದರು. ಅಂಬಾಸಿಡರ್ ಪ್ರತಿ ತಿಂಗಳು ಪ್ರತಿ ವಾರ ನಿನಗೇನಪ್ಪ ಪ್ರಾಬ್ಲಮ್ ಏನು ಅಂತೆಲ್ಲ ಕೇಳಿ ನೋಡಿ ಅಷ್ಟು ಅವರು ನೀವು ನೀವು ಹೇಳ್ದಂಗೆ ನಾವೆಲ್ಲಿ ಅವರೆಲ್ಲ ಮ ನಮ್ಮ ಮಗನ ಬಗ್ಗೆ ಅಷ್ಟು ಅವ್ರಿಗೆ ಪ್ರೀತಿ ಕಾಳಜಿ ಇತ್ತು ಸರ್. ಅವನ ಬಗ್ಗೆ ಒಂದು ಡಾಕ್ಯುಮೆಂಟನ್ನು ಮಾಡಿದ್ದ ಸರ್. ಅದನ್ನು ಬಿಡುಗಡೆಗೆ ಅವರೇ ಬಂದಿದ್ರು. ಮ ಮೈಸೂರು ನಮ್ಮ ಮನೆಗೆ ಬಂದಿದ್ದರು. ನಮ್ಮ ಮನೆ ಮೈಸೂರಿಗೆ ಮೂರು ಸಲ ಬಂದಿದ್ದಾರೆ ಸರ್. ಆ ಪುಣ್ಯಾತ್ಮ ನಮ್ಮ ದೇವ್ರು ದೇವ್ರ ಸಮಾನ ಸರ್ ಅವರು. ಹ್ಞೂ
ಈ ಸಂದರ್ಭದಲ್ಲಿ ಸರ್ ಅವ್ರನ್ನ ಕಳ್ಕೊಂಡು ಎಷ್ಟು ನೋವಿದೆ ಅನ್ನೋದು ಸರ್ ತಮಗೆ?
ಅದು ಹೇಳಿಕ್ಕೆ ಆಗಲ್ಲ ನೋವು ಇಲ್ಲಿ ಸರ್ ನೋವು ನಮ್ಮ ದೇವ್ರ ಸಮಾನ ಸರ್ ಅವರು. ಅವರ ಪ್ರೀತಿ ಅವರಿದು. ಹಾಗೆ ನಾನು ಈಗ ನಿಮ್ಮ ಮುಖ ಕೇಳ್ಕೊಳ್ಳೋದು ನಮ್ಮ ಅಮ್ಮ ಅವ್ರಿಗೂ ಪ್ರೇಮಮ್ಮ ಅವ್ರಿಗೂ ಆರೋಗ್ಯ ಆಯಿಸ್ಕೊಳ್ಳಿ ಸರ್. ಅವರು ಹುಷಾರಾಗಿ ಅವರು ಚೆನ್ನಾಗಿರಲಿ, ಅವ್ರನ್ನೆಲ್ಲ ನಾವು ನೋಡ್ಕೊಂಡು ಸ್ವಲ್ಪ ಚೆನ್ನಾಗಿರ್ತೀವಿ ಸರ್. ಅದೇ ಮಲೆ ಮಹದೇಶ್ವರ ಅವ್ರ ಮನೆ ದೇವ್ರು ಕೇಳ್ಕೊತೀವಿ ಸರ್. ಅಮ್ಮವ್ರಿಗೆ ಆರೋಗ್ಯ ಆಯಿಸ್ಕೊಳ್ಳಿ ಅಂತ ನಿಮ್ಮ ಮುಖಾಂತರ ಕೇಳ್ಕೊತೀವಿ ಸರ್.
ಅಲ್ಲ ಸರ್, ರಾಜಕಾರಣದಲ್ಲಿ ಒಳ್ಳೆಯದು ಕೆಟ್ಟದ್ದು ಇದ್ದಿದ್ದೇನೆ, ಇವರ ಒಂದು ಮಾರ್ಗದರ್ಶನವನ್ನು ಈಗಿನ ರಾಜಕಾರಣಿಗಳು ಕೂಡ ಅನುಸರಿಸಬೇಕು ಅಂತ ಏನಾದ್ರು ಹೇಳ್ತೀರಾ ಅನ್ನೋದು?
ಅದು ನೂರು ನೂರು ಸತ್ಯ ಸರ್. ಅವರು ಅವರ ಈಗಿನ ರಾಜಕಾರಣಿಗಳು ಈಗ ಆಡಂಬರ ಇದು ಇರಬೇಕು, ಅವ್ರದ್ದು ಕಾಲು ಭಾಗನೂ ಮಡಿಕಾರ. ಅವ್ರು ಎಂತೆಂಥ ಇದು ಕೊಟ್ಟಿದ್ದಾರೆ ಸರ್, ಶಾಶ್ವತವಾಗಿ ಪರಿಹಾರ ಕೊಟ್ಟಿದ್ದಾರೆ. ನಾನು ಕರ್ನಾಟಕದ ಬಗ್ಗೆ ಹೇಳೋಕ್ಕೆ ಹೋಗಲ್ಲ ಸರ್, ಮೈಸೂರಲ್ಲೇ ನೋಡಿ ಸರ್, ವಿಕ್ರಾಂತ್ ಟೈರ್ಸ್ ಸುಮಾರು ಜನ ಗೊತ್ತಿಲ್ಲ ಸರ್. ಅವರು ಕೇಂದ್ರ ಕೈಗಾರಿಕಾ ಸಚಿವರಾಗಿದ್ದಾಗ ಅದು ಮಂಟಿ ಸರ್, ಅದು ಅಲ್ಲಿ ಏನೂ ಇರಲಿಲ್ಲ. ಅವತ್ತೇ ಮಂಡ್ಯ ಮೈಸೂರಿನ ಜನಕ್ಕೆ ಒಂದು ನಿರುದ್ಯೋಗಿ ಯುವಕರಿಗೆ ಕೆಲಸ ಸಿಗಲಿ ಅಂತ ಅವತ್ತೇ ಕೈಗಾರಿಕೆಗೋಸ್ಕರ ಜಾಗ ಮೀಸಲಿಟ್ಟಿದ್ರು ಸರ್. ಅದಾದಮೇಲೆ ಇನ್ಫೋಸಿಸ್, ಈಗ ಲಕ್ಷಾಂತರ ಜನ ಅಲ್ಲಿ ಉದ್ಯೋಗ ಮಾಡ್ತಿದ್ದಾರೆ. ಆಮೇಲೆ ಸುತ್ತ ಮೈಸೂರು ಸುತ್ತಮುತ್ತ ರಿಂಗ್ ರೋಡು, ನಮ್ಮ ಬಡ ರೈತರ ಜಮೀನು ಇವತ್ತು ಗಗನಕ್ಕೇರ್ತು ಸರ್. ಆಮೇಲೆ ಇದು ಕೂಲಿಗಾಗಿ ಕಾಳು, ಆಮೇಲೆ ಪಾಣಿ ಕಂಪ್ಯೂಟರ್ಕರಣ ಎಲ್ಲ. ಮತ್ತು ಮೈಸೂರು ಬೆಂಗಳೂರು ರೋಡು ಸರ್, ಮೈಸೂರು ಬೆಂಗಳೂರು ಯಾವತ್ತು ದೂರಾಲೋಚನೆ ಎಷ್ಟು ಮುಂದಾಲೋಚನೆ ಇತ್ತು ನೋಡಿ ಅವ್ರದ್ದು, ಮಾಡಿದ್ರು ಅವತ್ತು. ಮಾಡಿ ಅವರು ಅವತ್ತು ನೋಡಿ ಈಗಲಾರು ಟೋಲ್ ತೊಗೋತಿದ್ದಾರೆ. ಅವತ್ತು ನಮ್ಮ ಜನಸಾಮಾನ್ಯರಿಗೆ ಟೋಲ್ ಟ್ಯಾಕ್ಸ್ ಹಾಕಲೇ ಇಲ್ಲ ಅವರು, ಸರ್ಕಾರ ಬೊಕ್ಕಸದಿಂದ ದುಡ್ಡು ಕೊಟ್ಟರು ಸರ್. ಹಾಗಾಗಿ ಅವ್ರ ಬಗ್ಗೆ ನಾವು ಹೇಳ್ಕೋದ್ರೆ ಸಾವಿರಾರು ಇದೆ ಸರ್. ಮತ್ತು ಅವ್ರ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನಲ್ಲ. ಹಾಗಾಗಿ ಅವ್ರಿಗೆ ದೇವರು, ನಾವು ಅಮ್ಮ ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ ಆ ದುಃಖ ಬಗೆಹರಿಸಿ ಅವ್ರಿಗೆ ಆರೋಗ್ಯ ಹಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ ಸರ್.
ಅಲ್ಲ ಸರ್, ಈಗಿನ ರಾಜಕಾರಣಿಗಳು ಅಂದರೆ ಕೆಲವೊಬ್ಬರು ಅಧಿಕಾರ ಇದ್ದರೆ ತಮ್ಮದೇ ಆದಂಥ ಒಂದಿಷ್ಟು ಅಹಂ ಆಗಿರ್ಬೋದು, ಬೇರೆ ಬೇರೆ ರೀತಿಯ ವರ್ತನೆಗಳಾಗಿರ್ಬೋದು ಕಾಣಿಸುತ್ತೆ. ಎಸ್ ಎಂ ಕೃಷ್ಣ ಕೃಷ್ಣ ಅವರಲ್ಲಿ ಆ ಥರ ಒಂದು ಅಹಂ ಇರಲಿಲ್ಲ. ಅಂದರೆ ಏನು ಕಾರಣ ಸರ್ ಅದು ಒಂದು ರಾಜಕೀಯ ಆ ಥರ ಒಂದು ಸಜ್ಜನಿಕೆ ರಾಜಕಾರಣವನ್ನು ಮಾಡಲಿಕ್ಕೆ?
ಅವರು ನಡೆದು ಬಂದ ದಾರಿ ಇದೆಯಲ್ಲ ಸರ್, ಚಿಕ್ಕರಿಂದ ರಾಮಕೃಷ್ಣ ಆಶ್ರಮ, ಆಮೇಲೆ ಅಲ್ಲಿಂದಾಗಿ ಒಳಗೆ ವದೇ ವಿದೇಶದಲ್ಲಿ ಓದ್ಕೊಬಂದರು. ಅವ್ರಿಗೆ ಗೊತ್ತು ಯಾರಲ್ಲ ಅಧಿಕಾರ ಶಾಶ್ವತ ಅಲ್ಲ, ಜನ ಶಾಶ್ವತ, ಆ ಭಾವನೆ. ಅವರು ಮೊದಲಿಂದನೂ ಆಶ್ರಮ ದೊಡ್ಡ ದೊಡ್ಡ ಮೇಧಾವಿಗಳ ಜೊತೆಯೇ ಮಿಂಗಲಾದ್ರಿಂದ ಅವ್ರಿಗೆಲ್ಲೂ ಬೇರೆ ಥರ ಇದಕ್ಕೆ ಬರಲಿಲ್ಲ. ಅವರು ಸೌಜನ್ಯ, ಮಿತಿ ಎಲ್ಲ ಅದರಲ್ಲೂ ಅವರು ತಾಳ್ಮೆಗೆ ಬಂದರು ಸರ್.
ಒಂದು ಸಾಮಾನ್ಯ ಹಳ್ಳೀಲಿ ಸರ್, ಮಂಡ್ಯದಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿ ಇಷ್ಟೊಂದು ರೀತಿಯ ಸಾಧನೆಯನ್ನು ಮಾಡೋ ಮಾಡಿದ್ದಾರೆ. ಅವ್ರ ಬಗ್ಗೆ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಸೊ ಅದು ಅವ್ರ ತಂದೆಯವರು, ತಾಯಿಯವರ ಇದು ಅವ್ರು ಕೊಟ್ಟ ಆವಾಗ ಇವ ಸನ್ಮಾನ್ಯ ಅಪ್ಪಾಜಿಯವರು ಕೊಟ್ಟ ಅವರು ವಿದ್ಯೆ, ಈ ಸಂಸ್ಕೃತಿ, ಸಂಸ್ಕೃತ ಇದು ಅವ್ರಿಗೆ ದಾರಿದೀಪ ಆಯಿತು ಸರ್.
ತಾವು ನೋಡಿದೆ ಇವಾಗ ನಾವು ಸಾಕಷ್ಟು ಫೋಟೋಗಳು ಇಟ್ಟಿದ್ದಾರೆ ಅವ್ರದ್ದು. ಯಾವ್ಯಾವ ಸರ್, ಯಾವಾಗ ತೆಗ್ಸಿದ್ರಂಥದ್ದು ಫೋಟೋಗಳು ಅಂತ?
ಸರ್, ಇದು ಇವರು ವಿದೇಶಾಂಗ ಸಚಿವರಾಗಿದ್ದಾಗ ಸರ್, ಬೆಂಗಳೂರು ಹನುಮಂತನ ನಮ್ಮ ಮಗ. ಇದು ನಮ್ಮ ಎರಡನೇ ಪುತ್ರಿಯ ಮದುವೆಗೆ ಬಂದದ್ದ ಸಂದರ್ಭ ಇದು ಅಷ್ಟೇ ಸರ್ ಸಂದರ್ಭ. ಇದು ಸರ್ ನಮ್ಮ ದೊಡ್ಡ ಮಗಳ ಮದುವೆ ಮುಖ್ಯಮಂತ್ರಿ ಆಗಿದ್ದಾಗ ಬಂದದ್ದು ಸರ್ ಇದು.
ಯಾವುದು ಸರ್?
ಇದು ಹಾಂ. ಮತ್ತು ಹಾಂ ಹೌದು ಸರ್, ಅಯ್ಯೋ ಅವ್ರ ಬಗ್ಗೆ ನೋಡಿ ಸರ್, ಇಲ್ಲಿ ಇವರು ಮಲೆ ಮಹದೇಶ್ವರನ ಬೆಟ್ಟ, ಹಾಂ ಅಲ್ಲೂ ಬಂದಿದ್ದು ಸರ್ ಇದು.
ಆಗಲೂ ಕೂಡ ನಗ್ನಗ್ತಾನೆ ಇರ್ತಾ ಇದ್ರು.
ಹ್ಞೂ ಎಲ್ಲೂ ಒಂದಿನೂ ಅವರು ಇದೇ ಇಲ್ಲ ಸರ್.
ಡಾಕ್ಯುಮೆಂಟ್ರಿ ಒಂದಿದೆ, ಅವರು ನಮ್ಮ ಮಗ ಡಾಕ್ಯುಮೆಂಟ್ರಿ ಮಾಡಿದ್ದು. ಹೌದು, ಮೈಸೂರು ಮುಖ್ಯಮಂತ್ರಿಯಾಗ ಬಂದಾಗ ಇದೆ ಸರ್ ಇದು.
ಹ್ಞೂ ಹ್ಞೂ ಒಟ್ನಲ್ಲಿ ಯಾವಾಗಲೂ ನಗುಮುಖಿ ನಗುಮು
ಹ್ಞೂ ಸರ್, ಹೌದು, ಅದೊಂದು ಸರ್. ಅವ್ರು ಯಾವತ್ತು ಒಂದಿನೂ ನಗು ಇಲ್ಲ ಅಂತಲೇ, ಮತ್ತು ಅವರು ಇದೇ ಇಲ್ಲ ಸರ್.
ನಗುಮುಖದ ಒಡೆಯ.
ಅವರು ಎಷ್ಟೇ ನೋವಿದ್ರು ಯಾರನ್ನೂ ಎಲ್ಲೂ ತೋರಿಸ್ಕೊತಾ ಇರಲ್ಲ ಸರ್ ಅವರು, ಅಷ್ಟು ಇದಾಗಿದ್ದರು ಸರ್. ಇದು ದಿವಂಗತ ಮಾಜಿ ಶಾಸಕರು ವಾಸುರವ್ರ ಜೊತೆ ಸರ್. ಹಾಂ, ಇದು ನನ್ನ ಮಗ ಅವ್ರ ಬಗ್ಗೆ ಡಾಕ್ಯುಮೆಂಟ್, ನಮ್ಮ ರೂಮ್ ಡಾಕ್ಯುಮೆಂಟ್ರಿ ಮಾಡಿದ್ದ ಸರ್. ಆಗ ಅಪ್ಪಾಜಿಯವರೇ ನಾನೇ ಬಂದು ನೋಡ್ತೀನಿ ಅಂತ ನಿಮ್ಮ ಪತ್ರಕರ್ತರದ್ದು ಸಂಘದ ನಿವೇಶನ ಗುದ್ಲಿ ಪೂಜೆ ಬಂದಿದ್ದರು. ಆಗ ಅಲ್ಲಿಂದ ಸೀದಾ ನಮ್ಮ ಮನೆ ಬಂದರು ಸರ್.
ಹ್ಞೂ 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 ಒಟ್ಟಲ್ಲಿ ಯಾರೇ ಜನಸಾಮಾನ್ಯರು ಕರೆದ್ರೂ ಕೂಡ ಯಾವುದೇ ರೀತಿಯ ಬೇಜಾರಿಲ್ಲದೆ ಬೇಸರವಿಲ್ಲದೆ ಅವ್ರ ಜೊತೆ ಒಡನಾಟ ಚೆನ್ನಾಗಿ ಬೆಳೆಸ್ಕೋತಿದ್ರು ಅವರು.
ಹೌದು ಹೌದು ಸರ್, ನಾನೇ ಅಂತಲ್ಲ ಸರ್, ಯಾರೇ ಬರಲಿ ಅವರು, ಯಾರೋ ಅವರು ಆಗಲೂ ಅಷ್ಟೇ ಸರ್. ನಮ್ಮ ಅಪ್ಪ ಅಮ್ಮ ಅಮ್ಮನೂ ಅಷ್ಟೇ, ಅವ್ರ ಮನೆಗೆ ಯಾರೇ ಹೋಗಲಿ ಭಾರಿ ಸರ್, ಅವರೇ ಕಾಫಿ ಟೀ ಕೊಡೋರು, ಅವರೇ ಇದು ಮಾಡೋರು. ಆ ಸಂಸ್ಕೃತಿ ಬೆಳೆದಿತ್ತು ಸರ್ ಅವರು. ಅಷ್ಟೇ ಅವರು ಸಜ್ಜನ ಇದ್ದಿತ್ತು ಸರ್, ಬೇರೆಯವ್ರ ಥರ
ರಾಜಕೀಯ ಕ್ಷೇತ್ರದ ಮತ್ತೊಂದು ಕೊಂಡಿ ಸರ್, ಪ್ರಮುಖ ಕೊಂಡಿಯಾಗಿದ್ದಂತಹ ಎಸ್ ಎಂ ಕೃಷ್ಣ ಅವರು ವಿಧಿವಶರಾಗಿದ್ದಾರೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಇವ್ರದೇ ಒಂದು ಒಂದಿಷ್ಟು ಕಾ ಆಡಳಿತ ವೈಖರಿಗಳನ್ನು ಅಳವಡಿಸ್ಕೋಬೇಕು ಅನ್ನೋದೇನಾದರೂ ನಿಮ್ಮ ಮುಖಾಂತರ ಏನಾದ್ರು ಹೇಳಕ್ ಬಯಸ್ತೀರಾ?
ಇಲ್ಲ ಸರ್. ಅಷ್ಟೆಲ್ಲ ನಾವು ದೊಡ್ಡದು ಹೇಳಲಿಕ್ಕೆ ನಾನು ಅಷ್ಟು ದೊಡ್ಡವನಲ್ಲ.
ಹ್ಞೂ ಹ್ಞೂ
ನನಗೀಗ ಅಪ್ಪಾಜಿ ಬಗ್ಗೆ ನಮ್ಗೆ ನೋವಿದೆ ಪಾಪ.
ಹ್ಞೂ
ನಿಮ್ಮ ಮುಖಾಂತರ ತಾವು ಬಂದಿಲ್ಲ ನಮಗೆ ಇಷ್ಟು ಮಾತಾಡಲಿಕ್ಕೆ ಹೇಳಿ ಹೇಳಿ ಅವರ ಆತ್ಮಕ್ಕೆ ಶಾಂತಿ ದೊರೆದು ಹೇಳ್ಕೊಳ್ಳೋಕ್ಕೆ ನನಗಿದೆ ಸರ್. ನನಗೆ ಹೆಚ್ಚಿಗೆ ಮಾತಾಡೋಕ್ಕೂ ಇದಾಯ್ತಲ್ಲ, ಬೆಂಗಳೂರಿಗೆ ಹೋಗ್ಬೇಕು, ನಮ್ಮ ಕುಟುಂಬದವರೆಲ್ಲ ಇದಾಗ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಆತ್ಮಕ್ಕೆ ಶಾಂತಿ ದೊರೆಯಲಿ, ಮತ್ತು ಒಬ್ಬರ ಅಮ್ಮ ಅವ್ರಿಗೆ ಮನೆಯವ್ರಿಗೆಲ್ಲ ದುಃಖ ಬರೀಲಿ ಅಂತ ನೋವು ಮಾಡ್ದಂಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀವಿ ಸರ್.
ಹ್ಞೂ ಅಂತಿಮ ದರ್ಶನ ಪಡೀಲಿಕ್ಕೆ ಹೋಗ್ತೀವಿ.
ಒಟ್ಟಿ ಒಟ್ಟಿದೆ ಸರ್ ಈಗ.
ಹ್ಞೂ ಓಕೆ. ಎಸ್, ಇದಿಷ್ಟು ವಿಕ್ರಾಂತ್ ಅವರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಏನು ಎಸ್ ಎಂ ಕೃಷ್ಣ ಅವರ ಜೊತೆಗೆ ಎಷ್ಟು ಒಡನಾಟವನ್ನು ಹೊಂದ್ಕೊಂಡಿದ್ರು, ಅವರು ಎಷ್ಟು ಇವ್ರ ಜೊತೆ ಸರಳ ಸಜ್ಜನಿಕೆಯಾಗಿ ಒಂದಿಷ್ಟು ಒಡನಾಟಗಳನ್ನು ಹೊಂದಿದ್ರು, ಇದ್ರ ಬಗ್ಗೆಯೂ ಕೂಡ ಇವರು ಈ ಒಂದು ಸಂದರ್ಶನದ ಮುಖಾಂತರ ಅವರ ಒಂದು ನೋವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸದ್ಯಕ್ಕೆ ರಾಜ್ಯಾದ್ಯಂತ ಅಲ್ಲ, ಕರ್ನಾ ದೇಶಾದ್ಯಂತ ಕೂಡ ಎಸ್ ಎಂ ಕೃಷ್ಣ ಅವರ ಒಂದು ವಿಧಿವಶಕ್ಕೆ ಸದ್ಯಕ್ಕೆ ಅವರ ಒಂದು ನಿಧನಕ್ಕೆ ಕಂಬನಿಯನ್ನು ಮಿಡಿತಾ ಇರುವಂಥದ್ದು. ಇಂಥ ಒಬ್ಬ ರಾಜಕಾರಣಿ ಸದ್ಯಕ್ಕೆ ರಾಜ್ಯದಲ್ಲಿ ಇದ್ದಿದ್ದಕ್ಕೆ ಒಂದು ರೀತಿ ರಾಜ್ಯಕ್ಕೆ ಹೆಮ್ಮೆ ಇದೆ ಅನ್ನೋ ವಿಷಯನೂ ಕೂಡ ಸಾಕಷ್ಟು ಗಣ್ಯರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನ್ ಎಸ್, Namma T V Mysuru.